ಬೇಸಿಗೆ ಕಾಲ ಬರ್ತಿದ್ದ ಹಾಗೆ ಒಂದು ಇಂಪಾದ ಧ್ವನಿ ಕೇಳ್ತಿರ್ತೀರಿ ನೀವು. ಮನ್ಸಲ್ಲಿ ಕೂತ್ಕೊಂಡ್ಬಿಡುತ್ತದು. ಅದು ಕೋಗಿಲೆ ಧ್ವನಿ. ತುಂಬಾ ಇಂಪು, ತುಂಬಾ ಸೊಂಪು. ಹಾಗೆ ಇನ್ನೊಂದು ಪಕ್ಷಿ ಇದೆ, ಅದರ ಸ್ವರನೂ ತುಂಬಾ ಸಿಹಿಯಾಗಿರುತ್ತೆ. ಅದು ನಮ್ಮ ಮನೆ ಅಕ್ಕಪಕ್ಕದಲ್ಲೇ ಇರುತ್ತೆ. ಹಸಿರು ಬಣ್ಣ, ಕೆಂಪು ಕೊಕ್ಕು. ಗೊತ್ತಾಯ್ತಲ್ವಾ ನಿಮ್ಗೆ? ಗಿಣಿ. ಈ ಎರಡೂ ಪಕ್ಷಿಗಳು ನಮಗ್ ತುಂಬಾ ಇಷ್ಟ ಆಗತ್ತೆ, ಮನ್ಸಿಗೆ ಶಾಂತಿ ಕೊಡುತ್ತವೆ. ಆದ್ರೆ ಇವೆರಡರ ಮಧ್ಯೆ ತುಂಬಾ ವ್ಯತ್ಯಾಸ ಇದೆ. ಕೋಗಿಲೆ ಕಾಡು ಉದ್ಯಾನಗಳಲ್ಲಿ ಸ್ವತಂತ್ರವಾಗಿರುತ್ತೆ. ಗಿಣಿ ಎಷ್ಟೋ ಸಲ ನಮ್ಮನೆ ಪಂಜರದಲ್ಲಿ ಸಿಕ್ಕಾಕೊಂಡಿರುತ್ತೆ. ಯಾಕಾಗತ್ತೆ ಹೀಗೆ? ಯಾವಾಗ್ಲಾದ್ರೂ ಯೋಚನೆ ಮಾಡಿದೀರಾ? ಯಾಕೆಂದ್ರೆ ಕೋಗಿಲೆ ತನ್ನ ಹಾಡನ್ನೇ ಹಾಡುತ್ತೆ, ಗಿಣಿ ಬೇರೆಯವರು ಹೇಳಿದ ಮಾತನ್ನ ನಕಲು ಮಾಡುತ್ತೆ. ಯಾರು ತಮ್ಮ ಮಾತಿನ ಬಗ್ಗೆ ದೃಢವಾಗಿರ್ತಾರೋ, ತಮ್ಮ ಮನಸ್ಸಿನ ಮಾತು ಕೇಳ್ತಾರೋ, ಅವ್ರು ಅದನ್ನೇ ಮಾಡ್ತಾರೆ, ಅದನ್ನೇ ಮಾತಾಡ್ತಾರೆ. ಅವ್ರು ಈ ಪ್ರಪಂಚದಲ್ಲಿ ಸ್ವತಂತ್ರವಾಗಿರ್ತಾರೆ. ಯಾರು ಬೇರೆಯವ್ರು ಹೇಳಿದ್ದನ್ನ ಕೇಳ್ತಾರೋ, ಯಾವಾಗ ಯೋಚನೆ ಮಾಡೋದಿಲ್ವೋ ಅವರು ಬಂದಿ ಆಗ್ಬಿಡ್ತಾರೆ. ಒಂದು ಪಂಜರದಲ್ಲಿ, ಇಲ್ಲ ಅಂದ್ರೆ ವಿಚಾರದಲ್ಲಿ. ಏನಾಗ್ಬೇಕು ಅಂತಿದ್ದೀರಾ ಹೇಳಿ ನೀವು? ಕೋಗಿಲೆನಾ ಅಥವಾ ಗಿಣಿನ? ನಿರ್ಧಾರ ನಿಮ್ಮದೇ. ರಾಧೇ ರಾಧೇ.